ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಮುಗ್ಗದಿರು ಮಾಯೆಯಲಿ ಮದದಲ್ಲಿ ನೆಗ್ಗದಿರು, ಮುಗ್ಗದಿರು ಮಾಯೆಯಲಿ ಮದದಲ್ಲಿ ನೆಗ್ಗದಿರು, ರೋಷದ ವಿಡಂಬದ ಲಗ್ಗಳಯತನದಿಂದ ಅಹಂಕೃತಿ ಭರದಿ ಮೆರೆಯದೆ ಮೆರೆಯದಿರೋ, ರೋಷದ ವಿಡಂಬದ ಲಗ್ಗಳಯತನದಿಂದ ಅಹಂಕೃತಿ ಭರದಿ ಮೆರೆಯದಿರೋ. ಅಗ್ಗಿಸದರಾತ್ಮನನು ಅಗ್ಗಿಸದಿರಾತ್ಮನನು ಲೋಭದಳೊಗ್ಗದಿರು ಲಘುವಾಗದಿರು ಮಿಗೆ ಹಿಗ್ಗದಿರು ಹೊಗಳಿಕೆಗೆ ಮನದಲ್ಲಿ ಲಘುವಾಗದಿರು
ಆಹಾ ಆಹಾ
ಮಿಗೆ ಹಿಗ್ಗದಿರು ಹೊಗಳಿಕೆಗೆ ಮನದಲ್ಲಿ ಪಾರ್ಥ ಕೇಳೆಂದ.
ಆಹಾ. ಧರ್ಮರಾಜ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಕವಿ ಎಷ್ಟು ಸೊಗಸಾದ ಶಬ್ದಗಳನ್ನು ಇಲ್ಲಿ ಜೋಡಿಸಿದ್ದಾನೆ. ಹಾಗೇನೆ ಲೋಕಕ್ಕೆಲ್ಲ ಒಂದು ಸಂದೇಶವನ್ನು ಕೊಟ್ಟಿದ್ದಾನೆ. ಧರ್ಮರಾಜನ ಬಾಯಲ್ಲಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ಯಾರು ಸಾಧನೆಯನ್ನು ಮಾಡಬೇಕೋ, ವಿದ್ಯಾಭ್ಯಾಸ ಅನ್ನುವಂತಹ ತಪಸ್ಸಿರಬಹುದು ಅಥವಾ ಇನ್ಯಾವುದೇ ಕೆಲಸ ಅನ್ನತಕ್ಕಂತಹ ತಪಸ್ಸಿರಬಹುದು, ಅದಕ್ಕೆ ಕೆಲವೊಂದು ನಾವೇನು ಫಂಡಮೆಂಟಲ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ಮೂಲಭೂತವಾಗಿರ್ತಕ್ಕಂತಹ ಕೆಲವೊಂದು ದೃಢವಾದಂತಹ ಮನಸ್ಸು ನಮಗೆ ಬೇಕು. ಆ ಮನಸ್ಸು ಹೇಗಿರಬೇಕು ಅನ್ನೋದನ್ನ ಧರ್ಮರಾಜನ ಬಾಯಲ್ಲಿ ಕವಿ ಹೇಳಿಸ್ತಾ ಇದ್ದಾನೆ ಅರ್ಜುನನಿಗೆ. ಮುಗ್ಗದಿರು ಮಾಯೆಯಲಿ.
ಮಾಯಾಪಾಶ ಯಾರನ್ನೂ ಕೂಡ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಎಳ್ಕೊಂಡ್ಬಿಡುತ್ತೆ ಅಂತ ಹೇಳಿ, ಬ್ರಹ್ಮನನ್ನು ಕೂಡ ಬಿಡೋದಿಲ್ಲ ಅಂತ ಹೇಳಿ ಹೇಳುತ್ತೆ ಆ ಮಾಯಾಪಾಶ. ಅಂತಹ ಪಾಶ ಅದು ನಮ್ಮನ್ನ ಸಲೀಸಾಗಿ ನಮ್ಮ ಆ ಯಾವ ಯಾವ ಮೂಲ ಉದ್ದೇಶ ಇದೆಯೋ ಅದರಿಂದ ಹೊರಗಡೆ ಎಳ್ಕೊಂಡ್ಬಿಡುತ್ತೆ. ನಾನು ನನ್ನದು ಹಾಗೆ ಹೀಗೆ ಅನ್ನತಕ್ಕಂತಹ ಆಸೆಗಳಿಂದ ಆ ಮಾಯಾಪಾಶ ನಮ್ಮ ಗುರಿಯನ್ನು ತಪ್ಪಿಸುತ್ತೆ. ಅದಕ್ಕೆ ನೀನು ಮುಗ್ಗದಿರು, ನೀನು ಬಲಿಯಾಗಬೇಡ, ಅದರ ಪಾಶಕ್ಕೆ ಒಳಗಾಗಬೇಡ. ಮದದಲ್ಲಿ ನೆಗ್ಗದಿರು, ಅಹಂಕಾರವನ್ನು ಪಡಬೇಡ. ಮದವನ್ನು ಹೊಂದಿಬಿಟ್ಟು ಅದರಿಂದ ನೀನು ಹೆಚ್ಚುಗಾರಿಕೆಯನ್ನು ತೋರಿಸ್ಕೋಬೇಡ. ಹಾಗೆ ರೋಷದ ವಿಡಂಬ ಲಗ್ಗಳೆಯತನದಿಂದ ಅಹಂಕೃತಿ ಭರದೆ ಮೆರೆಯದಿರು ಅಂತ. ನಿನಗೆ ರೋಷ ಹೆಚ್ಚಾಗಿಬಿಟ್ಟು ಆ ರೋಷದಿಂದ ಸಿಟ್ಟುಂಟಾಗಿ ಅಹಂಕಾರ ಉಂಟಾಗಿ ಆವೇಶದಿಂದ ನೀನು ಬೀಗಬೇಡ. ನಾನು ಅಂಥ ತಪಸ್ಸನ್ನು ಮಾಡ್ತಾ ಇದ್ದೀನಿ, ನಾನು ಇಂಥ ವೀರ, ನಾನು ಅಂಥವನ ತಮ್ಮ, ಈ ಅಹಂಕಾರಗಳನ್ನೆಲ್ಲ ನೀನು ಪಡಬೇಡ. ಅಂತಹ ಸಿಟ್ಟುಗಳನ್ನು ಆವೇಶಗಳನ್ನು ನೀನು ಯಾವತ್ತಿಗೂ ಕೂಡ ತಪಸ್ಸಲ್ಲಿ ನೀನು ಮಾಡ್ತಕ್ಕಂಥದ್ದಲ್ಲ. ಆತ್ಮಶಕ್ತಿಯನ್ನು ಕಳ್ಕೋಬೇಡ. ಅಗ್ಗಿಸದಿರೋ ಆತ್ಮನನು ಅಂತ. ಯಾವತ್ತೂ ಕೂಡ ನಾವು ಇಂಗ್ಲೀಷಲ್ಲಿ ಹೇಳೋದಾದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಅನೇಕ ಬಾರಿ ನಮ್ಮ ವಿದ್ಯಾಭ್ಯಾಸದಲ್ಲೇ ಇರಬಹುದು, ವೃತ್ತಿ ಜೀವನದಲ್ಲೇ ಇರಬಹುದು, ಏಳು ಬೀಳುಗಳನ್ನು ನಾವು ಕಾಣ್ತೀವಿ. ಅನೇಕ ಜನ ಆ ಏಳು ಬೀಳುಗಳಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಂಡ್ಬಿಟ್ಟು ತಪ್ಪು ದಾರಿಯನ್ನ, ಪ್ರಾಣ ಕಳ್ಕೊಳ್ತಕ್ಕಂಥದ್ದಿರಬಹುದು ಅಥವಾ ದುರ್ಮಾರ್ಗವನ್ನು ಅನುಸರಿಸ್ತಕ್ಕಂಥದ್ದು, ಈ ಮಾರ್ಗಗಳಲ್ಲಿ ಹೋಗಿಬಿಡ್ತಾರೆ. ಯಾಕೆ ಅಂತಂದ್ರೆ ತಮ್ಮ ಆತ್ಮಸ್ಥೈರ್ಯ ಕಳೆದು ಹೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದಾನೆ ಧರ್ಮರಾಜ, ಆತ್ಮಸ್ಥೈರ್ಯವನ್ನ ಯಾವತ್ತೂ ಕೂಡ ಕಳ್ಕೋಬೇಡ. ಪರಮೇಶ್ವರ ನೀನು ಹೇ ಕೂತ್ಕೊಂಡು ಕೂಡಲೇ ಓಂ ನಮಃ ಶಿವಾಯ ಅಂದ್ರೆ ಪ್ರತ್ಯಕ್ಷ ಆಗ್ತಕ್ಕಂಥವನಲ್ಲ. ಕಠಿಣ ಮನಸ್ಸಿಂದ ಅವನನ್ನು ಧ್ಯಾನ ಮಾಡಬೇಕು. ಅವನು ಬರೋದು ಸ್ವಲ್ಪ ತಡ ಆಗಬಹುದು, ನಿನ್ನ ಭಕ್ತಿಯನ್ನ ಪರೀಕ್ಷೆ ಮಾಡ್ತಾನೆ. ಹಾಗಾಗಿ ನಿನ್ನ ಆತ್ಮವಿಶ್ವಾಸವನ್ನ, ಆತ್ಮಶಕ್ತಿಯನ್ನ ಯಾವತ್ತೂ ಕೂಡ ನೀನು ಕಳ್ಕೋಬೇಡ. ಲೋಭಕ್ಕೆ ಬಲಿಯಾಗಬೇಡ. ಲೋಭದಿಂದ ಮನಸ್ಸನ್ನ ಹೆಚ್ಚು ಮಾಡ್ಕೋಬೇಡಪ್ಪ. ಲೋಭ ಯಾವತ್ತೂ ಕೂಡ ನಮ್ಮ ಗುರಿಯನ್ನ ಕೆಡಿಸುತ್ತೆ, ಹಾಗಾಗಿ ಅದನ್ನು ಮಾಡಬೇಡ. ಕೀಳರಿಮೆಗೆ ಕುಗ್ಗಬೇಡ ಅಂತ. ಅನೇಕ ಬಾರಿ ಏನಾಗ್ಬಿಡುತ್ತೆ ಅಂದ್ರೆ, ಜೀವನದಲ್ಲಿ ನಮ್ಮ ಇಷ್ಟ ಅಥವಾ ನಮ್ಮ ಆಸೆ ನೆರವೇರಲಿಲ್ಲ ಅಂತಂದ್ರೆ ನಮ್ಮ ಬಗ್ಗೆ ನಮಗೆ ಕೀಳರಿಮೆ ಉಂಟಾಗ್ಬಿಡುತ್ತೆ. ಅಯ್ಯೋ ನಾನು ಹೀನ, ನನಗೆ ಸಾಧ್ಯವಿಲ್ಲ, ನನ್ನಷ್ಟು ದುರ್ಬಲರು ಯಾರೂ ಇಲ್ಲ, ಅಯ್ಯೋ ನಾನು ಯಾಕೆ ಹೀಗೆ ಹುಟ್ಟುಬಿಟ್ಟೆ, ನನ್ಗೆ ಹೀಗಾಗ್ಬಿಡ್ತು, ನನಗೆ ಯಾಕೆ ಈ ಥರ, ನನಗೇ ಕಷ್ಟ ಯಾಕೆ ಬರುತ್ತೆ ಅಂತಕ್ಕಂತಹ ಕೀಳರಿಮೆಗಳು ಅನೇಕ ಬಾರಿ ಮನುಷ್ಯನಿಗೆ ಉಂಟಾಗತ್ತೆ. ಹೇಳ್ತಾ ಇದ್ದಾನೆ, ಕೀಳರಿಮೆಗೆ ಕುಗ್ಗಬೇಡ. ಹಾಗೇನೆ ನೀನು ತಪಸ್ಸು ಮಾಡ್ತಾ ಇರ್ತಕ್ಕಂಥದ್ದನ್ನು ಯಾರು ನೋಡಿ, ಆಹಾ ಎಂಥ ತಪಸ್ಸಪ್ಪ, ತಪಸ್ಸನ್ನು ಮಾಡಿದ್ರೆ ಹೀಗೆ ಮಾಡಬೇಕು ಅಂತ ಹೇಳಿ ಹೊಗಳಬಹುದು. ಆ ಹೊಗಳಿಗೆಗೂ ಕೂಡ ನೀನು ಹಿಗ್ಗಬೇಡ. ಮನಸ್ಸಿನಲ್ಲಿ ಶಿವನೊಬ್ಬನೇ ಇರಲಿ, ಅವನನ್ನೇ ನೀನು ಸದಾ ಧ್ಯಾನ ಮಾಡು ಅಂತ ಹೇಳಿಬಿಟ್ಟು ಆ ಧರ್ಮರಾಜ ಅರ್ಜುನನಿಗೆ ಉಪದೇಶವನ್ನ ಮುಂದುವರಿಸ್ತಾ ಹೇಳ್ತಾ ಇದ್ದಾನೆ.
ಆಡದಿರ ಸತ್ಯವನೋ ಕಪಟವ ಮಾಡದಿರು, ನಾಸ್ತಿಕರೊಡನೆ ಮಾತಾಡದಿರು, ಕೆಳೆಗೊಳ್ಳದಿರು ವಿಶ್ವಾಸಘಾತಕರ. ಕೋಡಿಗಳೆಯದಿರಾರುವನು ಕೋಡಿಗಳೆಯದಿರಾರುವನು ಮೈಗೂಡದಿರು ಪರವಧುವಿನರೇ. ರಣಖೇಡನಾಗದಿರೆಂದು ನುಡಿದನು ನೃಪತಿ ಅರ್ಜುನಗೆ.
ಧರ್ಮರಾಜ ಮಾತನ್ನು ಮುಂದುವರಿಸ್ತಾ ಹೇಳ್ತಾ ಇದ್ದಾನೆ, ಆಡದಿರೋ ಅಸತ್ಯವನು, ಯಾವತ್ತೂ ಕೂಡ ಸುಳ್ಳನ್ನು ಹೇಳಬೇಡ. ಅದಕ್ಕೆ ಉಪನಿಷತ್ತುಗಳಲ್ಲೂ ಹೇಳ್ತಾರೆ, ಸತ್ಯಂ ಪರಂಪರಗೋ ಸತ್ಯಂ ಸತ್ಯೇ ನನಸು ವರ್ಗಾಲ್ಲೋಕಾಚ್ಯವಂತೆ ತಸ್ಮಾತ್ ಸತ್ಯಂ ಪರಮಂ ವದಂತಿ. ಹೀಗೆ ಸತ್ಯ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ರಿಂದ ಸತ್ಯವನ್ನೇ ಹೇಳು, ಅಸತ್ಯವನ್ನು ನೀನು ಹೇಳಬೇಡ. ಕಪಟವ ಮಾಡದಿರೋ, ಕುತಂತ್ರವನ್ನು ಮಾಡಬೇಡ, ಮೋಸವನ್ನು ಮಾಡಬೇಡ, ಯಾರಿಗೂ ಕೂಡ ಅನ್ಯಾಯವನ್ನ ಮಾಡಬೇಡ. ಹಾಗೇನೆ ನಾಸ್ತಿಕರೊಡನೆ ಮಾತಾಡದಿರು ಅಂತ. ನಾಸ್ತಿಕವಾದವನ್ನು ಮಾಡ್ತಾರೆ. ನೀನು ತಪಸ್ಸನ್ನ ಮಾಡ್ತಾ ಇದ್ರೆ ಇದೇನಿದೋ ಲಿಂಗ, ಒಂದು ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಕಣ್ಣಿಲ್ಲ ಅಂತ ಹೇಳಿ ಕುಹಕವನ್ನು ಆಡ್ತಾರೆ. ಆ ನಾಸ್ತಿಕರಾಗಿರ್ತಕ್ಕಂಥವ್ರು ನಿನ್ನ ತಪಸ್ಸನ್ನ ನಿಂದೆ ಮಾಡ್ತಾರೆ. ಹಾಗೆ ಮಾಡಿದ್ರೆ ಅವರ ಜೊತೆ ನಿನ್ನ ಮಾತನ್ನೂ ಆಡಬೇಡ, ಅವರ ಮಾತುಗಳಿಗೆಲ್ಲ ಉತ್ತರವನ್ನು ಕೊಡಬೇಡ. ಲೋಕದಲ್ಲಿ ಎಲ್ಲರಿಗೂ ಕೂಡ ನಾವು ಉತ್ತರವನ್ನು ಕೊಟ್ಟುಬಿಟ್ಟೆ ನಮ್ಮ ನಿಲುವನ್ನು ನಾವು ತೋರಿಸ್ಕೋಬೇಕು ಅಂತಿಲ್ಲ. ನಮ್ಮ ನಡವಳಿಕೆಯನ್ನು ನಾವು ಇಟ್ಕೊಂಡ್ರೆ ಸಾಕು, ನಮಗೆ ನಂಬಿಕೆ ಇದೆ, ನಾವು ನಡೆದ್ರೆ ಸಾಕು. ಆದ್ರಿಂದ ನಾಸ್ತಿಕರು ನಿನ್ನ ವ್ರತವನ್ನ, ನಿನ್ನ ತಪಸ್ಸನ್ನ ಕೆಡಿಸೋ ದೃಷ್ಟಿಯಿಂದ ಏನೇ ಮಾತಾಡ್ಲಿ, ನೀನು ನಾಸ್ತಿಕರ ಜೊತೆ ಮಾತನ್ನು ಕೂಡ ಆಡಬೇಡ, ಅವರ ಮಾತುಗಳಿಗೆ ಉತ್ತರವನ್ನು ಕೂಡ ಕೊಡೋದಕ್ಕೆ ಹೋಗಬೇಡ. ಹಾಗೇನೆ ವಿಶ್ವಾಸಘಾತಕರು ವಿಶ್ವಾಸವನ್ನು ಉಂಟು ಮಾಡ್ಕೊಂಡ್ಬಿಡ್ತಾರೆ. ನಾವು ನಂಬಿಬಿಡ್ತೀವಿ, ನಂಬಿಬಿಟ್ಟು ಅವರ ಜೊತೆ ನಾವು ಸ್ನೇಹವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಹಾಳಾಗಿ ಹೋಗುತ್ತೆ. ಆದ್ರಿಂದ ವಿಶ್ವಾಸಘಾತಕರ ಜೊತೆ ಸ್ನೇಹವನ್ನ ನೀನು ಮಾಡಬೇಡ. ಯಾರನ್ನು ಕೂಡ ಧಿಕ್ಕರಿಸಬೇಡ, ತಿರಸ್ಕಾರವನ್ನು ಮಾಡಬೇಡ, ಎಲ್ಲರಲ್ಲೂ ಗೌರವವನ್ನು ಕೊಡು. ಯಾಕೆ ಅಂತಂದ್ರೆ ಪರಮಾತ್ಮ ಯಾವ ರೂಪದಲ್ಲಿ ಯಾವಾಗ ಬಂದು ಏನನ್ನು ಪರೀಕ್ಷೆ ಮಾಡ್ತಾನೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಒಂದು ಸಂದರ್ಭ ನೆನಪಾಗುತ್ತೆ, ನನ್ನ ಜೀವನದಲ್ಲಿ ನಡೆದಂತಹ ಒಂದು ಘಟನೆ. ಸಾಮಾನ್ಯವಾಗಿ ಚೈತ್ರ ಮಾಸದ ಪೂರ್ಣಿಮೆ ದಿವಸ ನಮ್ಮ ಕುಲಸ್ವಾಮಿಯ ರಥೋತ್ಸವ ನಡೆಯುತ್ತೆ. ಆ ಸಂದರ್ಭ ನಮ್ಮ ಮನೆಯಲ್ಲೇ ತಲತಲಾಂತರದಿಂದ ಆ ಪಾನಕ ಕೋಸಂಬರಿಯನ್ನ ಹಂಚತಕ್ಕಂತಹ ಸಂದರ್ಭ.
ಅವತ್ತು ಕೂಡ ಸುಮಾರು ಹನ್ನೊಂದು ಹನ್ನೊಂದೂವರೆ ಗಂಟೆ ಆಗಿದೆ. ಪಾನಕ ಕೋಸಂಬರಿಗಳನ್ನು ಮಾಡಿ ಆ ಕೇಶವನಿಗೆ ನೈವೇದ್ಯ ಮಾಡಬೇಕು, ಆಮೇಲೆ ಸಿಕ್ಕಂತಹ ನಾಲ್ಕು ಜನರನ್ನು ಕರೆದು ಬಿಟ್ಟು ಅದನ್ನು ವಿತರಣೆ ಮಾಡಬೇಕು ಅಂತಕ್ಕಂತಹ ಆ ಉದ್ದೇಶದಿಂದ ನೈವೇದ್ಯವನ್ನು ಮಾಡ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ಒಬ್ಬ ಭಿಕ್ಷುಕ, ಸರಿಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ವರ್ಷ ಮೇಲೆ ಆಗಿದೆ, ಒಂದು ಹೆಜ್ಜೆ ಇಡೋದಕ್ಕೆ ಒಂದು ನಿಮಿಷ ಬೇಕು, ಅಷ್ಟು ನಿಧಾನಗತಿಯಲ್ಲಿ ನಡೀತಕ್ಕಂತಹ ವೃದ್ಧ. ಅವನನ್ನ ನಾನು ಪೂಜೆ ಕೂರೋದಕ್ಕೆ ಮುಂಚೆ ಎಲ್ಲೋ ಒಂದು ನೋಡಿದ್ದ ನೆನಪು. ಹಾಗಾಗಿ ಅಷ್ಟು ನಿಧಾನವಾಗಿ ನಡೀತಕ್ಕಂತಹ ಮುದುಕ ಮಂಗಳ ನೈವೇದ್ಯವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಆ ಭಿಕ್ಷುಕ, ಅಮ್ಮ ಹಸುವು ಏನಾದರೂ ಕೊಡಿ ಅಂತ ಹೇಳಿ ಕೇಳ್ಕೊಂಡ. ಎರಡು ಮೂರು ಸತಿ ಕೇಳಿದ್ರೆ ಬೈದು ಬಿಟ್ಟೆ, ಏ ಹೋಗಪ್ಪ ಇದು ಕೊಡೋ ಸಮಯ ಅಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಬೈಯೋಣ ಇನ್ನೂ ಒಂದೆರಡು ಸಾರಿ ಕೇಳ್ದ. ಆಗ ಮಾತಾಡದೆ ನನ್ನ ಪಾಡಿಗೆ ನಾನು ಪೂಜೆ ಮಾಡೋಣ ಅಂತ ಹೊರಟೆ. ಆದರೆ ಮರುಕ್ಷಣದಲ್ಲೇ ನೆನಪಾಯಿತು, ಅಲ್ಲ ಭಗವಂತನ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಯಾರೋ ಒಬ್ಬ ಬಂದು ಹಸುವು ಅಂತ ಕೇಳ್ತಾ ಇದ್ದಾನೆ, ಅವನೇ ಭಗವಂತನಾಗಿಬಿಟ್ಟಿದ್ರೆ ಅಯ್ಯೋ ನನ್ನ ದುಷ್ಟ ಬುದ್ಧಿಯೇ ಅಂತ ಹೇಳಿಬಿಟ್ಟು, ಅಮ್ಮ ಮೊದಲು ನೋಡು ಅವನೇ ಪರಮಾತ್ಮ ಇದ್ರೂ ಇರಬಹುದು, ಯಾರಿಗ್ ಗೊತ್ತು, ಅಮ್ಮ ಒಂದು ಲೋಟ ಪಾನಕ ಕೋಸಂಬರಿ ತಗೋ ಕೊಟ್ಟು ಬಿಡೋಣ ಅಂತ ಹೇಳಿ ಹೊರಟ್ವಿ ಹೊರಗಡೆ. ದುರ್ದೈವ, ಬಹುಶಃ ಇದು ನಮ್ಮ ಕಲ್ಪನೆಗೆ ಮೀರಿರ್ತಕ್ಕಂತಹ ಶಬ್ದ. ಅಲ್ಲಿ ಹೊರಗಡೆ ನೋಡಿದ್ರೆ ಒಂದು ಹೆಜ್ಜೆಗೆ ಒಂದು ಹೆ ನಿಮಿಷವನ್ನು ತೆಗೆದುಕೊಳ್ತಕ್ಕಂತಹ ವೃದ್ಧ, ನಾನು ಮೂವತ್ತು ಸೆಕೆಂಡಲ್ಲಿ ಹೋಗಿದ್ದೇನೆ, ಮೂವತ್ತು ನಲವತ್ತು ಸೆಕೆಂಡಲ್ಲಿ ಆ ವೃದ್ಧ ಕಣ್ಣಿಗೆ ಕಾಣಲೇ ಇಲ್ಲ. ನಾನು ಅಮ್ಮ ಇಬ್ಬರೂ ಕೂಡ ಪಾನಕ ಕೋಸಂಬರಿಯನ್ನು ಹಿಡ್ಕೊಂಡು ಇಡೀ ಊರಲ್ಲೆಲ್ಲ ರಸ್ತೆಯಲ್ಲೆಲ್ಲ ಅಲದ್ವಿ, ಎಲ್ಲೆಲ್ಲೂ ಕೂಡ ಕಾಣಲಿಲ್ಲ. ಎಲ್ಲಿ ಮಾಯವಾಗಿ ಹೋದ್ನೋ ಗೊತ್ತಿಲ್ಲ. ಇವತ್ತಿಗೂ ಕೂಡ ಆ ಕೊರಗು ಅವನು ಬಂದು ಕೇಳ್ದ, ಸಾಕ್ಷಾತ್ ಪರಮಾತ್ಮನೇ ಇರಬಹುದೋ ಏನೋ, ನಾನಂಥ ದೊಡ್ಡ ಭಕ್ತನಲ್ಲ, ಆದರೆ ಅವನಿಗೆ ಕೊಡಲಿಲ್ಲ ಅನ್ನುವಂತಹ ಕೊರಗು ನನಗೆ ಇವತ್ತೂ ಕೂಡ ಇದೆ. ಆದ್ರಿಂದ ಆ ಧರ್ಮರಾಜ ಹೇಳ್ತಾ ಇದ್ದಾನೆ, ಇಂತಹ ಸಂದರ್ಭ ಆಗಬಹುದು, ಪರಮೇಶ್ವರ ಯಾವ ಸಂದರ್ಭದಲ್ಲಿ ಕೂಡ ಹೇಗೆ ಯಾವ ವೇಷದಲ್ಲಿ ಕೂಡ ನಿನ್ನ ಎದುರುಗಡೆಯಲ್ಲಿ ಬರಬಹುದು. ಆದ್ರಿಂದ ಯಾರನ್ನು ಕೂಡ ನೀನು ತಿರಸ್ಕಾರವನ್ನ ಮಾಡಬೇಡ, ಧಿಕ್ಕಾರವನ್ನ ಮಾಡಬೇಡ. ಆಮೇಲೆ ಮೈಗೂಡದಿರೋ ಪರವಧುವಿನಲ್ಲಿ, ಅಲ್ಲಿ ಯಾರಾದರೂ ಪರಸ್ತ್ರೀಯರು ನಿನ್ನ ಸ್ನೇಹವನ್ನು ಬಯಸಬಹುದು, ನಿನ್ನ ಸಹವಾಸವನ್ನು ಬಯಸಬಹುದು, ನಿನಗೆ ಅನುಕೂಲವನ್ನು ಮಾಡಿಕೊಡ್ತೀನಿ, ತಪಸ್ಸಿಗೆ ವ್ರತಗಳಿಗೆ ನಾನು ಸಹಚರ್ಯೆಯನ್ನು ಮಾಡ್ತೀನಿ ಅಂತ ಹೇಳಿ ಬರಬಹುದು. ಅವರನ್ನು ನೀನು ಸೇರಬೇಡ, ಅವರ ಸಹವಾಸವನ್ನು ನೀನು ಯಾವತ್ತೂ ಕೂಡ ಮಾಡಬೇಡ. ಹಾಗೇನೆ ರಣಹೇಡಿ ಆಗಬೇಡ, ನೀನು ಧೈರ್ಯಶಾಲಿಯಾಗಿರಬೇಕು, ಯಾರಿಗೂ ಕೂಡ ನೀನು ಹೆದರುವಂತಹ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿಬಿಟ್ಟು ಧರ್ಮರಾಜ ಅರ್ಜುನನಿಗೆ ಉಪದೇಶವನ್ನು ಕೊಡ್ತಾ ಇದ್ದಾನೆ.
ಕ್ರೂರರಿಗೆ ಶಠರಿಗೆ ವೃಥಾಹಂಕಾರಿಗಳಿಗೆ ಅತಿ ಕುಟಲಿ ಅತಿ ಕುಟಿಲರಿಗೆಯೋ ಉಪಕಾರಿ ಅಪಘಾತರಿಗೆ ಭೂತದ್ರೋಹಿ ಜೀವರಿಗೆ ಜಾರರಿಗೆ ಜಡರಿಗೆ ನಿಕೃಷ್ಟಾಚಾರರಿಗೆ ಪಿಸುನರಿಗೆ ಧರ್ಮವಿದೂರರಿಗೆ ಕಲಿಪಾರ್ಥ ಕೇಳ್ ಪರಲೋಕವಿಲ್ಲ. ಧರ್ಮವಿದೂರರಿಗೆ ಕಲಿಪಾರ್ಥ ಕೇಳ್ ಪರಲೋಕವಿಲ್ಲೆಂದ. ಆ.
ಇಷ್ಟನ್ನು ಹೇಳ್ದ ಧರ್ಮರಾಜ. ಹೀಗೀಗೆ ಮಾಡೋ, ಇಂತಿಂಥವರ ಸಹವಾಸ ಬೇಡ, ಇಂತಿಂತಹ ನಿಷ್ಠೆ ನಿನಗಿರಲಿ ಅಂತಕ್ಕಂತಹ ಉಪದೇಶಗಳನ್ನು ಕೊಟ್ಟ. ಆಮೇಲೆ ಹೇಳ್ತಾ ಇದ್ದಾನೆ ಧರ್ಮರಾಜ, ತಮ್ಮ, ಯಾರ್ಯಾರಿಗೆ ಆ ಮೋಕ್ಷ ಅನ್ನತಕ್ಕಂಥದ್ದು ಸಿಗೋದಿಲ್ಲ, ಆ ಕೈವಲ್ಯ ಪರಲೋಕ ಅನ್ನತಕ್ಕಂಥದ್ದು ಯಾರ್ಯಾರಿಗೆ ಸಿಗೋದಿಲ್ಲ ಅಂತ. ಯಾಕೆ ಅಂತಂದ್ರೆ ಇಂತಹ ಕೃತ್ಯಗಳನ್ನು ನೀನು ಮಾಡಬೇಡ ಅಂತ ತಿಳಿಸ್ತಾ ಇದ್ದಾನೆ. ಇಷ್ಟೊತ್ತು ಏನೇನು ಮಾಡಬೇಕೋ ಹೇಗಿರಬೇಕು ಅಂತ ಹೇಳ್ದ. ಈಗ ಎಂತೆಂತಹ ಕೃತ್ಯವನ್ನು ಮಾಡ್ತಕ್ಕಂಥವರಿಗೆ ಪರಲೋಕ ಇಲ್ಲ. ಪರಲೋಕ ಅಂತಂದ್ರೆ ಶಿವನ ಸಾಕ್ಷಾತ್ಕಾರ, ಅದು ಸಿಗೋದಿಲ್ಲ. ಯಾರ್ಯಾರಿಗೆ ಅಂತಂದ್ರೆ ಕ್ರೂರರಿಗೆ, ಅತ್ಯಂತ ದುಷ್ಟರು. ಆ ಬುದ್ಧಿಯಲ್ಲೇ ಪರಹಿಂಸೆಯನ್ನು ಮಾಡ್ತಕ್ಕಂಥದ್ದೇ ನನ್ನ ಕೆಲಸ, ಅದರಿಂದಲೇ ನಾನು ಸಂತೋಷವನ್ನು ಪಡ್ತೇನೆ ಅಂತ ಯಾರು ಇರ್ತಾರೋ ಅಂತಹ ಕ್ರೂರರಿಗೆ ಯಾವತ್ತೂ ಕೂಡ ಆ ಪರಲೋಕ ಇಲ್ಲ. ಹಾಗೆ ಶಠರಿಗೆ, ಶಠ ಅಂತಂದ್ರೆ ಧೂರ್ತರು, ಬರೀ ಪರರ ಆ ಉನ್ನತಿಯಿಂದ ಅಸೂಯೆಯನ್ನು ಪಡ್ತಕ್ಕಂಥವರು, ಪರರ ಅಪ ಅಪಜಯವನ್ನೇ ಬಯಸ್ತಕ್ಕಂಥವರು, ಪರರಿಗೆ ಹಿಂಸೆಯನ್ನು ಮಾಡ್ತಕ್ಕಂಥವರು, ಪರನಿಂದೆಯನ್ನು ಮಾಡ್ತಕ್ಕಂಥವರು ಧೂರ್ತರು ಅಂತ ಕರೆಸ್ಕೊಳ್ತಾರೆ. ಅಂತಹ ಧೂರ್ತರಿಗೂ ಕೂಡ ಪರಲೋಕ ಸಿಗೋದಿಲ್ಲ. ಅಹಂಕಾರವನ್ನು ಪಡ್ತಕ್ಕಂಥವರಿಗೆ, ನಾನು ನನಗೆ ಮಾತ್ರ ಬರುತ್ತೆ, ನನ್ನಿಂದಲೇ ಆಗಿರ್ತಕ್ಕಂಥದ್ದು, ನಾನೇ ಶ್ರೇಷ್ಠ, ನಾನು ಹೇಳಿದ್ರೆ ನಡೆಯುತ್ತೆ ಅನ್ನತಕ್ಕಂತಹ ಅಹಂಕಾರ ಇಂತಹದ್ದು ಯಾರಿಗಿದೆಯೋ ಅವರಿಗೂ ಕೂಡ ಆ ಪರಲೋಕ ಸಿಗೋದಿಲ್ಲ. ಹಾಗೇನೆ ಅತಿ ಕುಟಿಲರಿಗೆ, ಮೋಸವನ್ನು ಮಾಡತಕ್ಕಂಥವರು, ಯಾರು ಜನರಿಗೆ ಮೋಸವನ್ನು ಮಾಡ್ತಾರೋ ಅವರಿಗೂ ಕೂಡ ಆ ಪರಲೋಕ ಅಂತಕ್ಕಂಥದ್ದು ಸಿಗೋದಿಲ್ಲ. ಉಪಕಾರ ಉಪಕಾರಿಯ ಅಪಘಾತರಿಗೆ ಅಂತ, ಯಾರಾದರೂ ಉಪಕಾರವನ್ನು ಮಾಡಿದರೆ ಯಾವ ಜೀವ ಅದನ್ನು ಸ್ಮರಣೆ ಮಾಡಬೇಕಂತೆ. ಬದುಕಿರೋವರೆಗೂ ಕೂಡ ಉಪಕಾರ ಸ್ಮರಣೆಯನ್ನು ಮಾಡಬೇಕಾಗಿರೋದು ಮನುಷ್ಯ ಧರ್ಮ. ಆ ಉಪಕಾರವನ್ನ ಯಾರು ಮರೆತು ಬಿಟ್ಟು ಅಪಕಾರವನ್ನು ಮಾಡ್ತಾರೋ ಅಂಥವರಿಗೂ ಕೂಡ ಪರಲೋಕ ಅಂತಕ್ಕಂಥದ್ದಿಲ್ಲ. ಭೂತದ್ರೋಹಿ ಜೀವರಿಗೆ, ಯಾರೋ ಪ್ರಾಣಿಗಳಿಗೆ, ಸಮಸ್ತ ಭೂತಗಳಿಗೆ, ಲೋಕದಲ್ಲಿ ಇರ್ತಕ್ಕಂಥವರಿಗೆಲ್ಲ ತೊಂದರೆ ಕೊಡೋದನ್ನೇ ಆಸೆಯಾಗಿ ಇಟ್ಕೊಂಡಿರ್ತಾರೋ, ನಡವಳಿಕೆಯಾಗಿ ಇಟ್ಕೊಂಡಿರ್ತಾರೋ ಅವರಿಗೂ ಕೂಡ ಈ ಪರಲೋಕ ಅನ್ನತಕ್ಕಂಥದ್ದು ಸಿಗೋದಿಲ್ಲ. ಜಾರರಿಗೆ, ಲಂಪಟರು, ಅಂತಹ ಲಂಪಟರಿಗೂ ಕೂಡ ಇದು ಸಿಗತಕ್ಕಂಥದ್ದಲ್ಲ. ಜಡರಿಗೆ ಏನು ಹೇಳಿದ್ರೂ ಕೂಡ ಉತ್ಸಾಹವೇ ಇಲ್ಲ, ಜಡ್ ಹಿಡಿದ ಹಾಗೆ ಕೂತಿರ್ತಾರೆ ಸೋಮಾರಿಗಳು. ಆ ಸೋಮಾರಿಗಳಿಗೂ ಕೂಡ ಯಾವತ್ತೂ ಕೂಡ ಆ ಪರಲೋಕ ಅಂತಕ್ಕಂಥದ್ದು ಸಿಗೋದಿಲ್ಲ. ನಿಕೃಷ್ಟಾಚಾರರಿಗೆ, ದುರಾಚಾರ, ಹೀನಾಚಾರವನ್ನ ಮಾಡಬಾರದೇ ಇರತಕ್ಕಂತಹ ಕೆಲಸಗಳನ್ನೇ ನಿತ್ಯವೂ ಯಾರು ಮಾಡ್ತಾರೋ ಅವರಿಗೂ ಕೂಡ ಪರಲೋಕ ಅಂತಕ್ಕಂಥದ್ದು ಇಲ್ಲ. ಪಿಸುಣರು, ಇದು ಲೋಕದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಚಾಡಿ ಹೇಳ್ತಕ್ಕಂಥ ಅಭ್ಯಾಸ, ಇಲ್ಲಿಂದ ತಗೊಂಡು ಹೋಗಿ ಅಲ್ಲಿಗೆ ಹೇಳೋದು, ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಹೇಳೋದು. ಇವ್ರು ಹೇಳಿದ್ದನ್ನೇ ಹೇಳಿದ್ರೆ ಪರವಾಗಿಲ್ಲ, ಅದರಲ್ಲೂ ಉಲ್ಟಾ ಹೇಳ್ತಾರೆ, ತಿರುಗಾ ಮುರುಗ ಹೇಳ್ತಾರೆ, ವ್ಯತ್ಯಯ ಹೇಳ್ತಾರೆ, ಒಂದಕ್ಕೆ ರೆಕ್ಕೆ ಪುಕ್ಕ ಸೇರಿಸಿ ಹಾರು ಬಿಟ್ಬಿಡ್ತಾರೆ. ಅಂತಹ ಪಿಸುಣರು ಯಾರು ಇರ್ತಾರೋ ಅವರಿಗೂ ಕೂಡ ಸಿಗೋದಿಲ್ಲ. ಧರ್ಮವಿದೂರರು, ಧರ್ಮವನ್ನು ಯಾವಾಗಲೂ ನಿಂದೆ ಮಾಡ್ತಾ ಇರತಕ್ಕಂಥವರಿಗೆ ಯಾವತ್ತೂ ಅವರಿಗೆ ಸದ್ಗತಿ ಸಿಗೋದಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಕಾಲದಲ್ಲಿ ನಾವು ಗಮನಿಸಿದರೆ ಹೇಳೋದಕ್ಕೆ ಬಹಳ ನೋವಿನ ಸಂಗತಿ ಆಗುತ್ತೆ. ಎಲ್ಲಿ ನೋಡಿದ್ರೆ ಅಲ್ಲಿ ಧರ್ಮವನ್ನು ನಿಂದೆ ಮಾಡತಕ್ಕಂಥವ್ರು, ಭಗವಂತನನ್ನ ಯಾರು ನಂಬುತ್ತೀವಿ ಅಂತ ಹೇಳ್ತಾರೆ ಅವರನ್ನು ನಿಂದೆ ಮಾಡತಕ್ಕಂಥದ್ದು ಲೋಕದಲ್ಲಿ ಎಲ್ಲ ಕಡೆ ಕಾಣ್ತಾ ಇದೆ. ಆದ್ರಿಂದ ಅಂತಹ ಧರ್ಮ ವಿದೂರರಿಗೆ ಪಾರ್ಥ ಕೇಳಪ್ಪ, ಯಾವ ಕಾರಣಕ್ಕೂ ಕೂಡ ಪರಲೋಕ ಸದ್ಗತಿ ಅಂತಕ್ಕಂಥದ್ದು ದೊರಕೋದಿಲ್ಲ ಅಂತ ಹೇಳಿಬಿಟ್ಟು ಧರ್ಮರಾಜ ಮಾತು ಮುಂದುವರೆಸಿ ಹೇಳ್ತಾ ಇದ್ದಾನೆ.